ಯಾದಿ ಮ್ಯಾಲ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ. ಏ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನೆ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನೆ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾದಿ ಮ್ಯಾಲ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ನಿಂದ ತುಡುಗಿಲ ಮಾಡ್ಯಾರ ಮದುವೆ.
ನಮಗ್ ಒಟ್ಟ ಯಾದಿ ಮೇಲೆ ಶಾದಿ ಒಟ್ಟ ಹಿಡಿದಿಲ್ಲ, ಒಟ್ಟ ಅರೇಂಜ್ ಮಾಡು.
ಮಾಸ್ತರ್ ಮಕ್ಕೊಂಡೇನ? ನಾ ಹಂಗ ಅಳಿಗಾಡ್ಸಕತ್ತೀನಿ.
ಹಾ ಹಾ, ಹಿಂಗಂದ್ರ ಬ್ಯಾರೆ ಬರ್ತೈತಿ ನೋಡ. ನೆಲದ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ಈ ಪೋರಿ, ಜಿಗದಾಡತೈತಿ ನನ್ನ ಹೋರಿ, ಜಿಗದಾಡತೈತಿ ನನ್ನ ಹೋರಿ. ಏ, ನೆಲದ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಜಿಗದಾಡತೈತಿ ನನ್ನ ಹೋರಿ, ಜಿಗದಾಡತೈತಿ ನನ್ನ ಹೋರಿ. ಏ ಪ್ರಿಯಾ,
ಹಗಲ ನನ್ನ ಹೆಸರು ತಗೋತಿ ತಿಂಡೆ ನಿನ್ನ.
ಹಂಗೈತಿ ನಮ್ಮದು ನಮ್ಮಣ್ಣ
ಏ ಸ್ವಾಮಲ್ ಮೇಲೆ ಆನೆ ಹಾಕಿದ್ರು ಕಬರಿಲ್ಲ, ಕಬರಿಗೆ ಕೊಡ್ರೆ ಏನು ಬರಗೆಟ್ಟು ಕೂತು ಬಿಟ್ರಿ? ಗಿಡ್ಡಿ ಅಳಿಬೇಡ ಅನ್ಬಿಟ್ ಗಿಡ್ಡಿ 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 ಮೊದ್ಲ ಹಾಪುತ್ತಲ್.
ತಲಿ ಹೊಡ್ಕೊಂಡಾಳ ಗಪ್ರು ಮಾರಾಯ.
ಏಯ್ ತಲಿ ಯಾಕೆ ಕೊಡುವ ಅಲ್ಲಿ ಹೊಡ್ಕೊಲ್ಲಿ ಅವಕ ಹೊಡೆದು ಕಳಿಸ್ತೀನಿ.
ಹಿಂಗ ಬಡ್ಕೊಂಡ್ರೆ ಹೆಂಗ ಆಕೈತಿ
ಮತ್ತೆ ಗಿಡ್ಡಿ ಅಳಿಬೇಡ ಅಂತ ಹೇಳ ಅವ್ರಿಗೆ.
ಅಂದ್ರ
ನಾ ಬರ್ಲ್ಯಾ? ಟಾಟಾ ಟಾಟಾ.
ಹೋಗನ್ರಿ ಹೋಗನ್ರಿ, ಹೆಂಗ ಹೋಗ್ತಾಳ ನೋಡು.
ನೋಡ ಮತ್ತ ನಾ ಹೋದ್ರೆ ಬರೋದಿಲ್ಲ ವಾಪಸ್.
ಓಯ್ ಬಾ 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 ಬಾ,
ನಾನು ಎಮ್ಮಿ ಮಾಡಿ
ಹಂಗ
ಎಮ್ಮಿ ಮಾಡಿ ನಾನು ಬಾಯ್ ಬಾಯ್.
ಬಾ ಬಾ ಅಂತ ಎಮ್ಮೆ ಆಟ ಕರೀತಾರನ ಏನದೀನಿ ಮತ್ ಬಾ ಅಂದ ಮತ್ತೆ ಹೋಗ್ ಹೋಗ ಅನ್ನೋದನ ಹಂಗ್ಯಂಗ ಬಾಯ್
ಹೌದು ಮತ್ತ ಮತ್ತೆ ಹೋಗಂದಿಲ್ಲ, ಹೊಂಟಿದ್ನಿಲ್ಲ. ಹೇಳು.
ಹೇಳೋದ್ಯಾಕ
ಹೆಂಗ ಅಂದ್ರ ಹೇಳಂದಂಗ ಅದು ಸ್ವಲ್ಪ ನಾಲಿಗೆ ತೊದಲು ಸೈತಿ ಹೊಟ್ಟೆಗೆ ಹಾಕೋ
ಮತ್ತೆ ಏನಂದ್ರೆ ಅಂತದೇನು ಹೆಂಗೇನ? ಏ ವಾಕ್ಯಾಗ ನಾವು ಹಾಕೋದಿಲ್ಲ, ಯಾರು ಹಾಕೋತಾರ ತಿಳ್ಕೊ.
ಮಾತು.
ನಾ ಏನ್ ಮಾತಾ ಹೇಳತ್ತಾನ, ಮತ್ತೇನ್ ಬೇರೆ ಹೇಳತ್ತಾನ?
ಈಗ ನಿಂದೈತಿ ಅಬಸ
ಏನ್ ಎಬ್ಸಿನ ಹಂಗ ನೋಡ್ಬೇಡ, ಡೇಂಜರ್ ಐತಿ ಅದ.
ಏನು ಇಲ್ಲಲ್ಲ ಜರ
ನೀ ಏನ್ ನೋಡಿಲ್ಲ ಅದ ನಮ್ಮ ಅಣ್ಣ ಬಾಳ್ ಕೆಟ್ಟ ಅದ ವೈನಿ.
ಗೊತ್ತಾಗೈತಿ. ನಿಮ್ಮ ಅಣ್ಣನ ಮನಗ್ಸೋದು ಹೆಂಗತ್ ನಮಗೂ ಗೊತ್ತೈತಿ.
ಯಾಕ ಗೊತ್ತಿಲ್ಲೇನ?
ಐದೇ ಈಗ ನಂದೈತಿಲ್ಲ, ಈಗ ನಾ ಎಬ್ಬಿಸ್ಬೇಕಲ್ಲ.
ಅವು ಹಾ ನಿಂದ ಐತಿ, ಮತ್ತೇನೈತ ಯಾವಸ್ಸ
ಕೇಳಂಗಾರ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿ ಕೆಟ್ಟ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಓಣಿ, ಸಿಟಿ ಹೊಡೆದ ಕರಿಯತಿ ಕೆಟ್ಟ ಗಿಣಿ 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 ಗಿಣಿ. ಏ ಹೊಟಿಕ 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 ನೀ ಅದಿ ಅದಿ ಫುಲ್ಲ ತಿಂಡಿಗಡಿ ತಿಂಡಿಗಡಿ.
ಬಾಳ್ ಕೆಟ್ಟ.
ಅರೆ ಬಿಟ್ಟಿ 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 ನೀ ಮಸ್ತ ದಡಿ, ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೋ ನೈಸ ಕೊಡು ಕಿಸ್ಸ ನೀ ಮಾಡ್ಕೊ ಬ್ಯಾಡ ಮಿಸ್ಸ, ನೀ ಪೀಸ ನಿಂಗ ಫಿಕ್ಸ ಮಾಡಿ ಹೇಳತನ ಪ್ರಾಮಿಸ ಮಾವ.
ಇಂತಾವ್ ಈಗ ಬೇಡ, ಈಗ ನೋಡ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾನ ಡೈವರ, ಈ ಡೈವರ. ಹಾದಿಗೆ ಸಾವಿರ ಹುಡುಗ್ಯಾರ ಸಿಗ್ತಾರ ಡೈವರ್ಗ, ಈ ಡೈವರ್ಗ, ಈ ಡೈವರ್ಗ, ಈ ಡೈವರ್ಗ. ಪ್ರಿಯ ನನ್ನಂಗ ಮರತಿ, ಮರಿವಂಗ ಮನಸಂಗ ಮಾಡತಿ. ಪ್ರಿಯ ನನ್ನಂಗ ಮರತಿ, ಮರಿವಂಗ ಮನಸಂಗ ಮಾಡತಿ. ಪ್ರಿಯ ನನ್ನಂಗ ಮರತಿ.
ಹಂಗಾದ ಒಮ್ಮೊಮ್ಮೆ ಬ್ಯಾಡ ತೆಗೆದುಗುದೀವು. ಅವ ಎಟ್ ಬೇಕ ಬೇಕ ಬಾ ಬಾ ಅಂದ್ರೆ ಹೋಗಂಗಿಲ್ಲ ನಾವು ತಿಳ್ಕೊಂಡ್ರಿ.
ಆಹಾ, ನೀ ಬಾ ಅಂದ್ರ ಅವ್ನು ಸಿಗುದಿಲ್ಲ ತಿಳ್ಕೊ.
ಅವ ಬರ್ತಾನಂದ್ರು ಕರ್ಕೊಳಂಗಿಲ್ಲ.
ಅವು ಗೊತ್ತೈತ್ ನಮ್ಗೆ, ಅದಕ್ಕೆ ಮೆಸೇಜ್ ಮಾಡ್ತೈತಿ.
ನಾವೇನು ಬರಗೆಟ್ಟ ಗೊತ್ತಿ ತಿಳಿದೇನ ಏನಂತ? ನೀ ಆಸೀನೆಲ್ಲ ಇಲ್ಲ ದೋಸ್ತ, ಆಸೀನೆಲ್ಲ ಇಲ್ಲ, ಆಸೀನೆಲ್ಲ ಇಲ್ಲ ಇಲ್ಲ.
ಹಾಯ್ ಹಾಯ್,
ಬೇಕಿದ್ರೆ ಕೇಳು. ಈಗ
ನಮ್ಮ ಅಣ್ಣ ನನಗೆ ಗೊತ್ತ.
ಯಪ್ಪ ಅವನ್ನೆಲ್ಲ ತಿಳ್ಕೊಂಡು ಕೈ ಆಡ್ಸೆ ಕೈ ಬಿಟ್ಟಿನಿ ಸುಮ್ಕೊಂಡ್ರೆ. ಈಗ ನಂದೈತಿ ಕೇಳು.
ಆ ಆ
ಹೊಂಟಿ ಹೋಗ ಚಿಲ್ಲರ ಗಂಡಸ, ಅದರಾಗಲಿ ನನಗ ತ್ರಾಸ, ಸುದ್ದಿಲ್ಲ ನಿನ್ನ ಮನಸ್ಸ, ಕಳ್ಳ ಹಾಕಿದಿ ಕಟ್ಟಿದ ಕನಸ, ನಿನ್ನಂತ ಹುಡುಗರ್ನ ನೋಡ್ತೀನಿ ಹೋಗೋ ದಿವಸ, ನಿನ್ನಂತ ಹುಡುಗರ್ನ ನೋಡ್ತೀನಿ ಹೋಗೋ ದಿವಸ.
ಇದೊಂದ್ ನೆನಪಿಗೆ ಇಟ್ಟು ಬಾಳ ಹದಗೆಟ್ಟ ಹಾಡಬೇಡ, ಹದಗೆಟ್ಟ ಹಾಡಬ್ಯಾಡ, ಏ ಹದಗೆಟ್ಟ ಹಾಡಬ್ಯಾಡ, ಏ ತಿಳಿದ ಗೆಳತಿ ನೀ ನೋಡ. ಹದಗೆಟ್ಟ ಹಾಡಬ್ಯಾಡ, ತಿಳ್ಕೊಂಡ ಪ್ರಿಯ ನೋಡ. ಸಿಕ್ಕಾರ ಬಿಡೋದಿಲ್ಲ Sunadoli ಹುಡುಗರ, ಸಿಕ್ಕಾರ ಬಿಡೋದಿಲ್ಲ Sunadoli ಹುಡುಗರ. ಹಗರಿಲ್ಲ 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 ಈ ಹುಡುಗರ, ಪ್ರಿಯ ಸಿಕ್ಕಾರ ಬಿಡುದಿಲ್ಲ. ಹಗರಿಲ್ಲ ಹುಡುಗರ, ಗಿಂಡಿ ಕಣ್ಣಲ್ಲ ಅನ್ನತಾರ.
ಕಬರಿಗೆಟ್ಟ ಹಾಡಬ್ಯಾಡ, ಕಬರಿಗೆಟ್ಟ ಹಾಡಬ್ಯಾಡ, ಊರ ಮಂದಿ ನೋಡತಾರ, ಕಬರಿಗೆಟ್ಟ ಹಾಡಬ್ಯಾಡ, ಅಬ್ರುಗೇಡಿ ಆಗಬ್ಯಾಡ, ಕಬರಿಗೆಟ್ಟ ಹಾಡಬ್ಯಾಡ, ಅಬ್ರುಗೇಡಿ ಆಗಬ್ಯಾಡ. ಹುಡುಗ ನೀನು, ಹುಡುಗ ನೀನು, ಹುಡುಗ ನೀನು ಹೊತ್ತ ಹೊಂಡಕ ಒದರಾಡಿ ಹೋಗಿರ್ಬೇಕು, ಮಾವ ನೀನು ಅಂತ ಹೊಂಡಕ ಒದ್ದಾಡಿ ಹೋಗಬೇಕು.
ದಿವಸ ಮಾಡ್ತಿದ್ದೀನಿ ಫೋನ, ತಗದ ಒಗದೇನ ನಿನ್ನವನ ಬೇಕ ಬೇಕ ನೀನ ಬೇಕ. ತಪ್ಪ ಇದ್ದಾರ ನೀ ಹುಡುಗ ತಿಳಿದ ಹೋಗಲಿ ನಿನ್ನ ಬಳಕ, ಗೆಳತಿ ಗೆಳತಿ ನೀನ ಬೇಕ.
ನಂದೈತಲ್ಲ ಈಗ ಹಂಗ ಬಗ್ಗೆ ನೋಡ ಮತ್ತೆ ಗಿಡ್ಡಿ ಗಿಡ್ಡಿ ಅಂತ ಗಂಟು ಬಿದ್ದಾವ.
ಓ
ಹೈಟ್ ಅದೇನಂತ ತಿಂಡೆ ನಿಂದ ನಿಂದ
ಯಾರ ಬೆಳಿಬೇಕಲ್ಲ ನಿನ್ಗೆ, ಯಾರು ಬೆಳಿಬಾರ? ಒಂದ್ ಮಳ ಬೂಟ್ ಹಾಕು ಹೈಟಕ್ಕಿ.
ನಾ ಬರ್ತಾನ ಅನ್ನೋದು ಗೊತ್ತಾಕಿಲ್ಲ. ನನ್ನ ಹೈಟಿಗೆ ತಕ್ಕಂತವನ್ನ ಸೆಟ್ ಮಾಡಿ ಇಡ್ಬೇಕಿಲ್ಲ ಇಲ್ಲಿ.
ಯಾರ ನೀ ಬರ್ತೇತ ನಾನು ಇಲ್ಲಿಟ್ಟಾರ ನೆನ್ಪಿಟ್ಕೋ ಅದ್ ಮುಂದ.
ಬ್ಯಾರದವನ್ನ. ಯಾಕಣ್ಣ ಯಾಕ ತಿಂಡಿ
ಹಂಗ ಐತೆ ಅದ ಅಣ್ಣ.
ಅಣ್ಣ ಅಣ್ಣ ಅನ್ಬೇಡ, ಹಗಲ ಮುಲ ತಾಪಾಗುತ್ತ, ಎಲ್ಲಿ ಆಗುತ್ತ ಇಲ್ಲಿ ಆಗುತ್ತ.
ಹಂಗಾರಿ ಬಾಳ ತ್ರಾಸ ಮಾಡ್ಕೋಬೇಡ, ಏನು ಸಿಗುದಿಲ್ಲ ಅವ. ಹೊತ್
ಇಲ್ಲಿ ಕೇಳ ನಾವು ಪೋಸ್ತೀನಿ. ಮಾಮ ಯಾವಿಸ್ಕೊಟ್ಟ, ಮಾಮ ಸಾರಿ ಅಣ್ಣ ಯಾವಿಸ್ಕೊಟ್ಟ. ಈ ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟನ 03 ನಂಬರ.
ಭಕ್ತರ
ಎಲ್ಲದನವ ಎಲ್ಲದನ ನನ್ನಲ್ಲೂ ಚಾಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟನ 03 ನಂಬರ್. ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಅವನ ನಲ್ಲವರ, ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಅವನ ನಲ್ಲವರ. ನನ್ನ ಬಿಟ್ಟ ಬ್ಯಾರದಕ್ಕಿಗೆ ಹತ್ತನ ಬೇಡ. ಎಲ್ಲದನವ ಎಲ್ಲದನ ನನ್ನಲ್ಲೂ ಚಾಲವ್ವರ, ಅವನ ಸಲುವಾಗಿ ಚಾಲೋ ಇಟ್ಟನ 03 ನಂಬರ್.
ಇರುವ ಪಾಪ ಇದ್ರದೊಂದರ ಆಡ್ನ ಎನ್ನ ಗಿಚ್ಚ ಕುಣ್ಣಿತಲ ಸೀರಲ ಪ್ರಿಯ, ಕೈಯ ಮಾಡಿರಾನ ತಾಳು ಹಯ ಭಯ, ಎಷ್ಟ ಇದ್ದರು ನೀ ಎಷ್ಟ ಕುಣಿತೀಯ ಪ್ರಿಯ ಸಿರಲ ಪ್ರಿಯ.
ಹೌದಾ?
ಎನ್ನ ಗಿಚ್ಚ ಕುಣ್ಣಿತಲ ಸೀರಲ ಪ್ರಿಯ, ಕೈಯ ಮಾಡಿರಾನ ತಾಳು ಹಯ ಭಯ, ಕೆಟ್ಟ ಇದ್ದರು ನೀ ಎಷ್ಟ ಕುಣಿತೀಯ ಪ್ರಿಯ ಸಿರಲ ಪ್ರಿಯ.
ಎಟ್ಲೌಟ್ ನಾಸಾದ್ರೆ ಹೆಂಗ? ಇನ್ನ ಭಾಳ ಐತ್ ಬೆಳ್ತಂಕ. ಹಿಂಗ್ಯಾಕ್ ನೋಡತ್ತಾಳಪ್ಪ? ಅಯ್ಯೋ ತೆಮ್ಮಿಗೆ ಅಲ್ಲ ತಿಂಡಿ.
ಹೊಡಿತ್ರಿ, ನನ್ನ ಕುಡಿಕೆ ಹೊಡಿತು, ನನ್ನ ಕಡೆಗೆ ಹೊಡಿತು. ಯಾರಾದ್ರೂ ಗಂಡು ಮಕ್ಕಳು ಬರ್ರಿ, ಒದಿ ಬರ್ರಿ. ಉಂಡ ನನ್ನ ಕುಡಿಕೆ ಹೊಡ್ದಾನ.
ಎಷ್ಟು ಮಂದಿ ಅದಾರ ಗಂಡು ಮಕ್ಳು ಬರ್ರಿ ಅಂದ್ರೆ ಎಂತಾದಕ್ಕೈತಿ. ಅಯ್ಯೋ ಅಯ್ಯೋ, ನನ್ನ ಹಾದು ಮುರಿದಾಳ್ರು, ಮುರಿದ ಬಿಟ್ಟಾಳ ನನ್ನ ಹೆಬ್ಬಟ್ಟ.
ಮತ್ತೊಂದು ಹೆಬ್ಬಾಡ್ ಸಾಂದತೆ ಅದ್ಕ ಮುರ್ದೈತಿ.
ಈನ ಬಿಟ್ಟಿ ಬ್ಯಾಸ
ದ್ವಾರದಿದ್ರೆ ಯಾಕೆ ಮುರಿತಿರ್ಬೇಕು?
ಇನ್ನಾರು ಮುಂದಾಗಿದ್ರ ದ್ವಾರದಾಕಿತ್ತದ.
ಲೇ ಯಾವನ್ಲೇ, ಲೇ ಯಾವನ್ಲೇ ನೀ? ಕೋಮರಾಮ, ಹಳಿ ಕೋಮರಾಮ. ಯಾಕ ಎದುರಿಗೆ ಬರೋ ಈ ಶಿರಳ ಬೆಡಗಿ ಕಾಣಂಗಿಲ್ಲ ನಿನ್ನ ಕಣ್ಣಾಗ?
ಹೌದನೇ?
ಯಾಕ ಕಿತ್ತು ಕೈಯಾಗ ಕೂಡಂದೇನು?
ಏ ಏ ಏ, ನೀ ಯಾವಳ್ಳಿ ಕುಡಿಕೆ ಹೊತ್ತು ಬರೋ ಗೆದ್ದ ಜವಾರಿ ಅನ್ನ ಚಿರೋಳಿ ಅನ್ನ. ಯಾಕ ಈ ಸುಂದಳಿ ಬೌದ್ಧರು ಕಾಣೋದಿಲ್ಲ ನಿನ್ನ ಕಣ್ಣಾಗ?
ಈನ
ಒಮ್ಮೆ ಸಿಗಬಾರ್ದು ಸಿಕ್ಕಿ ಅಂದ್ರೆ ಸುಂದಳಿ ಅವ್ರ ಸಣ್ಣಕ್ಕಿ ಶಾವಿಗೆ ಉಂಡು ಹಾದಿ ಬಲು ಜಾಕಿ.
ಅವು ಅವು ನನ್ನ ಸಣ್ಣಕ್ಕಿ ಇವನು ಸೋದರ ಮಾವ ಸಣ್ಣಂಗ ಏರ್ತ ನಿನಗೂ ಕಾವ.
ಆಹಾ ಹಾ, ಅಯ್ಯಪ್ಪ ಹುಡುಗಿ, ಏನು ನಿನ್ನ ಮಾತಿನ ಮೂಡಿ ಹಂಗಲ್ಲ. ನನ್ನ ಎದಿಗ ಗುಂಡಕಲ್ ಗುಂಡಕಲ್ ಹೊಡೆದಂಗ ಆತ್ ನೋಡ.
ಏನ ಹಾರಿ ತಗೊಂಡ ಜಡಿತನ.
ಏ ಹಂಗೆಲ್ಲ ಕಲ್ಲು ಮಂದಿ ಐತೆ ಹಂಗ ಹಾರಿ ಇದ ಇದ ಅಂತಾರ.
ಲೇ ಓ, ಈಚೆ ಕಡೆ ಈ ಕಡೆ ಚುಡು. ಅಲ್ಲೇ ನಿಮ್ಮ ಮಾಯಿ ಜಳಕ ಮಾಡ್ತಾಳೇನು?
ಅಲ್ಯಾರು ಜಳಕ ಮಾಡ್ತಾರ, ನೀನ್ ನೋಡಾತಿಲ್ಲ ಮತ್ತ.
ಏ ಅಜ್ಜಾಗ ತ್ರಾಸಾಗಿತ್ತು, ಹಾಸಲ ಬಂದಿದ್ದಿಲ್ಲ ಅಂತ ತಾಪ್ ಮಾಡ್ಕೊಂಡ ನಾವು ಸುಳ್ಕೊಂಡ್ರು.
ಹೌದ್ ಮತ್ತ ಅದಕ್ಕ ನೀ ಬರ್ತೇತ್ ನಾನು ಇಟ್ಟಾರ ಇಲ್ಲಿ
ಹಾ, ಎದಕ್ ಇಬ್ರು ಕುಡಿ ಮಾಡಾಕ?
ಈನ ಬಿಟ್ಟಿ ಬೇಸರಗಿಲ್ಲ ಮಾಡ್ತಾಳಲ್ಲ ಯಪ್ಪ.
ಮಾಡಬೇಕಲ್ಲ ನಾಟಕ ಮಾಡ್ತದ.
ಏ ಬಿಟ್ಟಿ ಬೇಸರ ಕಂಡ್ಬೇಡ, ಸೋರಾಕತ್ತೈತ್ ನೋಡಿಲ್ಲಿ. ಲೇ ನಾನು ಯಾರಂತ ತಿಳ್ಕೊಂಡಿ? ನಾನು ಇವ್ರು ಭಾರಿ ಭಾರಿ MLA Vajregowda ಅದನಲ್ಲ, ಅವನ PA Tippanna ಮಗಳು ಚಕರಿ ಅಂತ ನನ್ನ ಹೆಸರು.
ಓ ಆ ಒಗ್ಗಲಿ 9 ರೊಟ್ಟಿ ಮಗಳ ಕುಂಟನ ಮಗಳ ನೀ.
ತಿಂಡೆ.
ಓ ಹೋ ಹೋ ಹೋ, ಹೌದನ?
ಹಾ, ಅವನ ನಮ್ಮಪ್ಪ.
ಹಾ ಹಾ, ಮುಂದೆ ಹಂಗ ಕೇಳ ಮತ್ತೆ.
ತಡಿಯಪ್ಪ, ಅವಂದ್ರ ಆಗಲ್ಲ ಗಪ್ರ.
ಬಾ ಬಾ.
ಏ ಅವನವನು ನಮ್ಮಪ್ಪ ಹಾಪ್ ಕೈಲಿ ಮೀಸಿ ತಿರುವಿ ಕೋಟ್ ಹಾಕೊಂಡು ಹೊಂಟ ತಿಟ್ಕೊಂಡ್ ಹಿಂಗ 1000 ಹುಡುಗರು ರೋಡಿಗೆ ಬಂದು ಸಲಾಮ್ ಹೊಡಿತಾರ.
ಹಾ
ಮತ್ತ 100 ಹುಡುಗಿಯರು ರೋಡಿಗೆ ಬಂದು ಸೆಲ್ಫಿ ಹೊಡೆದದ್ದ ಹೊಡೆದ ಹೊಡೆದದ್ದ.
ಹೌದು ಬಿಡುವ. ಏ ಭಾಳ ಕೆಟ್ಟದ ನಾವು. ಟೆಪ್ಪಿಗೆ ಅನ್ಕ ಮ್ಯಾಲ ಹಾಕಿದ, ಕೋಟ್ ಅನ್ಕ ಹಾಕಿದ.
ಕಾಮಂದ ಐತೆ ಅವ್ನು, ನೀ ನೋಡಿ ಏನು ಯಪ್ಪ ತೋರ್ಸ ಬಾ ಒಂದ್ ಕೈ ಅವಂಗ.
ಏ ಯಪ್ಪ ಅದೇ ಬಂದವ.
ಆಚೆ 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 ಆಚೆ. ಯವ್ವ ಚಕೋರಿ, ಎಲ್ಲಿದಾಳ ನನ್ನ ಮಗಳ? ಎಲ್ಲಿದಾರ ಇಲ್ಲೇ ಸಂಧಿ ಹೇಳ್ದ ಮಂದ್ಯಾಗ ಕೂತಾಳ ಮತ್ತ. ಚಕೋರಿ ಚಕೋರಿ,
ತಡ್ರಿ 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 ಮಮ್ಮಾರ.
ಯಪ್ಪ ಯಪ್ಪ ಪಪ್ಪ
ಹೇಳ ನಿಮ್ಮ ಅವನು ಹೇಳ.
ಡ್ಯಾಡಿ ಅಪ್ಪಾಜಿ, ನಾ ಇಲ್ಲಿ ಅದೀನೋ ಯಪ್ಪ.
ಎಲ್ಲಿದೆ ನಿಮ್ಮ ಅವನ ಜಾಲಿ ಕಂಟ್ಯಾಗ ಕೂತಿ?
ಬೇಸಿಗೆ ಎದ್ಬಸ್ ಮ್ಯಾಲ ಸಡ್ಲಾಗಿ ಹಗ್ಗಾಗಿರ ಕಟ್ಲೇನು ಕೊಳ್ಳಾಗ.
ಹಗ್ಗ ಬೇಡ, 350 ರೂಪಾಯಿ ಐತದ ಬೆಲ್ಟ್ ಹಾಕಿನ ಅಂತ.
ಹಾ ಹೌದು ಗಟ್ಟಿ ಐತಿ. ನಮ್ಮ ಅಪ್ಪ ಫುಲ್ ಸ್ಟ್ರಾಂಗ್ ರೀ. ಯಪ್ಪ ನಾ ಇಲ್ಲೇ ಇದೀನಿ, ಯಪ್ಪ ನಾ ಇಲ್ಲೇ ಅದೀನಿ ಅದೀನಿ ಅದೀನಿ.
ಸಾಕ್ ಸಾಕಾಯ್ತು ಹೋವ ನಿನ್ ಸಂಬಂಧ. ಅಂದಾಗ ಇವ್ ಯಾರ?
ತಡ್ರಿ ಮಮ್ಮಾರ.
ಐದ್ರ ನಾಲಿಗೆರ ನಾಲಿಗೆ.
ನಾನ ನಾನ ನ್ಯಾಲಿಗೆ ನೋಡ್ಬ ಮತ್ತ್ಯಾಕ ಹೋಗ್ಕೆ. ಬಾ ಬಾ.
ಇಲ್ಲೇನ್ ನಡ್ಸಿರಿ ನಿಮ್ಮವ್ರು?
ಯಪ್ಪೋಯ್ ಪಪ್ಪ, ಅದು ಸುಂಟ್ರ ಗಾಳಿ, ಸುಂಟ್ರ ಗಾಳಿ ಟೈಪ ದೆವ್ವದ ಓಟ ಐತೆಪ್ಪ ಅದು ಸುಂಟ್ರ ಗಾಳಿ. ಅಲ್ಲ ಬ ಬ
ಏ ಏ ಏ ಏ ಏ
ಯಪ್ಪ ಅದು ದೆವ್ವದ ಗಾಳಿ ಐತಿ, ಸುಂಟ್ರ ಗಾಳಿ ಓಟ ಐತಿ.
ಹಂಗ ಕೆಲಸ ಆಗುದಿಲ್ಲ ಬ್ಯಾಂಜ ಮಾಸ್ತರ.
ನನಗೊಂದ
ಹೋಗಿ ಅಂದ ಯಾವ ಟೇಲರ.
ಯಾವ ತಾಯಿ ಕುಡಿಸಾಳ ಈಕಿಗೆ ಎದೆ ಹಾಲೆ, ಏನು ಚಂದ ಮೆಚ್ಚುತ್ತಾವ ಶಿರೋ ಹುಡುಗಿ ಗಲ್ಲ. ಹುಡುಗರು ಹುಡುಗರು ನೋಡಿ ಸುರ್ಸ್ಯಾರ ಬಾಯನ್ನ ಜೊಲ್ಲೆ, ಮನಸಾತ ಕೇಳ ಹುಡುಗಿ ನಿನ್ನ ಮ್ಯಾಲ.
ಏ ಪೋರಿ.
ಯಾವ ಟೇಲರ, ಯಾವ ಟೇಲರ, ಯಾವ ಟೇಲರ ಹೊಲದಾನ ಈ ಬರ್ಗರ, ನಿನ್ನ ಡಿಂಜಿಂಗ ಮ್ಯಾಜಿಂಗ ನಿನ್ ಜಂಪರ. ಯಾವ ಟೇಲರ ಹೊಲದಾನ ಈ ಬರ್ಗರ, ನಿನ್ನ ಡಿಂಜಿಂಗ ಮ್ಯಾಜಿಂಗ ನಿನ್ ಜಂಪರ. ಎಟ್ಟ ಎದ್ದು ಕಾಣತಾವ ಹುಡುಗಿ ಬಂಪರ, ಎಟ್ಟ ಎದ್ದು ಕಾಣತಾವ ಹುಡುಗಿ ಬಂಪರ, ನೀ ನನ್ನ ಮುಂದ ಬಡ ಬಡ ಬಡಿವಾರ. ಯಾವ ಟೇಲರ, ಯಾವ ಟೇಲರ, ಯಾವ ಟೇಲರ ಹೊಲದಾನ ಈ ಬರ್ಗರ, ನಿನ್ನ ಡಿಂಜಿಂಗ ಮ್ಯಾಜಿಂಗ ನಿನ್ ಜಂಪರ. ಎಲ್ಲ ಮಸ್ತೈತಿ ಹುಡುಗಿ ನಿನ್ನ ಸಾಟ, ಎಟ ಸೌಂದರ್ಯ ಗಂಗ ನಿನ್ನ ಮೈ ಮಾಟ. ಎಲ್ಲ ಮಸ್ತೈತಿ ಹುಡುಗಿ ನಿನ್ನ ಸಾಟ, ಎಟ ಐಶ್ವರ್ಯ ಗಂಗ ನಿನ್ನ ಮೈ ಮಾಟ. ನಿನ್ನ ಸಾಟ ನೋಡಿ ಅಂತೈತಿ ಇವರ ಸಾಟ, ನಿನ್ನ ಸಾಟ ನೋಡಿ ಅಂತೈತಿ ಇವರ ಸಾಟ. ಒಮ್ಮೆ ಆಡೋಣ ಹುಡುಗಿ ಕಿರಿಕೇಟ. ಯಾವ ಟೇಲರ, ಯಾವ ಟೇಲರ, ಯಾವ ಟೇಲರ ಹೊಲದಾನ ಈ ಬರ್ಗರ, ನಿನ್ನ ಡಿಂಜಿಂಗ ಮ್ಯಾಜಿಂಗ ನಿನ್ ಜಂಪರ.
ಸಾಕ್ ಬಿಡ್ರು, ನೀವು ಅವ್ರು ಎಟ್ ಕುಣಿತೀರಿ, ಹೋಗೋಣ ನಡ್ರಿ. ಸಾಕಾತ ಇಲ್ಲ, ಎಟ್ ಬೇಕನ ಬಾಲ ಮತ್ತೆ ಹೋಗೋಣ. ಬರ್ರಿ ಬರ್ರಿ.
Bye bye, tata, good bye.
ಈಗ ಗೊತ್ತಾತ್ ನನಗೆ ಎಲ್ಲಿ ಹಕ್ಕಿಕತ್ತ, ಎಲ್ಲಿ ಏನೈತತ್ತ. ಬಾದಾಮಿ ಸೌಂದರ್ಯ ಸೂಪರ್, ಸಿನಿಮಾ ನಟಿಗಿಂತ ನಂಬರ್. ಬಾದಾಮಿ ಸೌಂದರ್ಯ ಸೂಪರ್, ಸಿನಿಮಾ ನಟಿಗಿಂತ ನಂಬರ್. ಬಂಗಾರ ನಿನ್ನ ಬಂಗಾರ, ನೀ ಅದಿಯ ಬಾಳೆ ಸೂಪರ್. ಪುಣ್ಯತ್ತಿ ಒಳಸಾಗಿಯ ನಿನ್ನ ಎಳಿಸೊಟ್ಟ ಉಳಿಸಿದ್ದ ಎಲ್ಲಾರ. ನಾಟಕ ತೋರಿ ಹವ ಹಿಡಿಸಾಳ, ಸಿಕ್ಕಂಗ ಮಂದಿನ ಕುಣಿಸಾಳು, ಎಬಿಸಾಳು ಧೂಳ ಎಬಿಸಾಳು, ಎಬಿಸಾಳು ಎಬಿಸಾಳು. ಎಲ್ಲ ತಿಪ್ಪ ಮಾಡಿ ಹೋದೆ ನನ್ನ ಮಾರಿ ಸಪ್ಪ.
ಸುಂದರಿ ಗೊತ್ತನ್ರಿ.
ಇನ್ನು ಮುಂದೆ ಮಾಡ್ತಾನ ನಿನ್ನ ಬಾಯಿ ಗಪ್ಪ.
ಬಾಳಪ್ಪ ಕಮತಿ.
ಸುಡುಗಾಳಿ ಹುಡುಗರ ಮ್ಯಾಗ ಆನಿ ಹಾಕ್ಯಾರಿ, ಅದನ್ನ ಹಿಂದೆ ತಕೋಬೇಕು ನೀವು.
ಸಾತ್ರ ಒಳತನಂಗಿಲ್ಲ.
ಒಳ ತನ್ನಬೇಕ.
ಆ ಮನುಷ್ಯಾಗ ಒಂದ್ 2,000-2,000 500 ನೋಟ್ ಹಾಕ್ರಿ ಒಳತತೀನಿ. ಈ ಮಾಮ ನನಗೆ 200 ರೂಪಾಯಿ ಕೊಟ್ಟನು, ತುಂಬಾ ಅಬರ್ರಿಗಿದ್ದೇನೆ.
ಮಾಮ ಹುಡುಗರು ಆ ವರ್ಷ ನಾನು ಹಾದಿ ಕಾದಿನ, ನಾ ಶೆಟ್ಟಿ ಪಾತ್ರ ಮಾಡಿನ, ನನ್ನ ಮಗಳ ಪಾತ್ರ ಮಾಡ್ಬೇಕಂತ ಹಾದಿ ಕಾದಿನಿ, ತಪ್ತದ.
ಹೇಳಿಲ್ಲ ಬಾಯವ, ಹೇಳಿ ಮಿಸ್ಟೇಕ್ ಮಾಡ್ಯಾನ.
ಮುಂದಿನ ವರ್ಷದಿಂದ ಕರೆಸ್ತಾನ, ಶೆಟ್ಟಿ ಪಾತ್ರ ನಾನ ಮಾಡ್ತಾನ. ನಾನು ಕಬಡ್ಡಿ ನಾಟಕದಾಗ ಹೋಗಿ ಬಂದಾಗ ನಮ್ಮ ಸಿದ್ದಣ್ಣ ಹಟ್ಟಿ ಅವ್ರ ಗುರುವಾರ ದಿವಸ ನಾಟಕ ಐತ, ಕಲಿಯುಗದ ಕರ್ಣಾರ್ಜುನ ನೋಡೋಣ, ಅವರು ಪಾತ್ರ ಚಲೋ ಮಾಡ್ತಾರೋ ಆಗಾರ ಬರ್ತೀರ ನೋಡೋಣ. ಮುಂದಿನ ಶೆಟ್ಟಿ ಪಾತ್ರ ನಾನ ಮಾಡ್ತಾನು, ನೀವು ನಮ್ಮ ಮಗಳ ಪಾತ್ರ ಮಾಡೋದು. ಆಗ ಹೋಗಿನ.
ಶಿವಕುಮಾರ ಕಮತಿಗಿ. ಏಯ್ ಸರಿ, ಹಿಂದಕ್ಕೊಂದ್ ಸ್ವಲ್ಪ ಮಾಡಪ್ಪ, ಮಾಡ, ಪೂರ ಮಾಡ.
ಯಾವ
ಶಿವಕುಮಾರ ಮಾಮ ಕಮತಿಗಿ ಅವ್ರು ನನಗೆ 50 ರೂಪಾಯಿ ಕೊಟ್ರ ತುಂಬಾ ಅಬರ್ರಿಗಿದ್ದೇನೆ.
ಆತ್ಮೀಯ ಕಲಾವಿದರಾದ ಗಿರೀಶ್ ಹಿರೇಮಠ್, ಇಂಧನ ಇಲಾಖೆ, ಬೆಂಗಳೂರು. ಶಿವಾನಂದ್ ಮಹಾದೇವ್ ಹಟ್ಟಿಹೊಳಿ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇವರು ಸಂಗೀತ ಬಳಕೆ 101 ರೂಪಾಯಿ ಕೊಟ್ಟಿದ್ದಾರೆ. ಆ ಕಲಾಭಿಮಾನಿಗಳಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಇವ ಯಾರು?
ಇವ ಯಾರು ಗಪ್ಪುಂಡ್ರಲ್ಲೊಟ್ಟ? ಲಕ್ಷ್ಮಣ್ ಅಡ್ರೆಸ್ ದೇವ್ರ ಮನೆಯ? ಹಾ, ದೇವ್ರ ಮನಿ. ಅವ್ರು ನನಗ 20 ರೂಪಾಯಿ ಕೊಟ್ರ ಅವ್ರಿಗೆ ತುಂಬಾ ಅಬರ್ರಿಗಿದ್ದೇನೆ.
ಆತ್ಮೀಯ ಕಲಾವಿದರಾದ ಮಾಂತೇಶಣ್ಣ ಅಂದಾನಿ ಇವರು ಸಂಗೀತ ಬಳಕೆ 100.